ಯಾವ ರಾಮ ತನ್ನ ಅಧಿಕಾರದಲ್ಲಿ ಒಬ್ಬ ಶೂದ್ರ ತಪಸ್ವಿಯಾದಂಥ ಯಾವ ಶಂಭೂಕನನ್ನ ಬ್ರಾಹ್ಮಣರ ಮಾತು ಕೇಳ್ಕೊಂಡು ಹೋಗು ಅವನ ಕತ್ತನ್ನ ಶಿರಸ್ಸನ್ನ ಕತ್ತರಿಸ್ತಾನೆ ಅಂತ ಒಬ್ಬ ರಾಮ ಇವತ್ತು ಬಿಜೆಪಿಯವರಿಗೆ ಆರ್ ಎಸ್ ಎಸ್ ಅವರಿಗೆ ಮುಖ್ಯ ಆಗ್ತಾ ಇದ್ದಾನೆ. ಆದ್ರೆ ನಾವು ಯಾಕೆ ರಾಮನನ್ನ ಪೂಜೆ ಮಾಡಬೇಕು, ನಮಗೂ ರಾಮನ್ಗೂ ಏನ್ ಸಂಬಂಧ ಇದೆ, ಇದನ್ನ ನಾವು ಇವತ್ತು ತೀರ್ಮಾನ ಮಾಡಬೇಕು. ಎಲ್ಲಿ ಹಸಿವು ಇದೆ, ಎಲ್ಲಿ ಬಡತನ ಇದೆ, ಎಲ್ಲಿ ನಿರುದ್ಯೋಗ ಇದೆ, ಎಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಅದರ ಬಗ್ಗೆ ಪ್ರಶ್ನೆ ಮಾಡಕ್ ಹೋದ್ರೆ ಅವ್ರು ಹೇಳ್ತಾರೆ ಅಲ್ಲಿ ಪಾಕಿಸ್ತಾನ ಇದೆ ನೋಡಿ, ಇಲ್ಲಿ ದೇವಸ್ಥಾನ ಇದೆ ನೋಡಿ ಅಂತಾರೆ. ದೇಶದ ಜನರ ಸಮಸ್ಯೆಗಳ ಬಗ್ಗೆ ಅವರು ಇವತ್ತು ಚಿಂತೆ ಮಾಡ್ತಾ ಇಲ್ಲ. ಅವರು ಚಿಂತೆ ಮಾಡ್ತಾ ಇರುವಂತದ್ದು ಕೇವಲ ರಾಮ ಮಂದಿರ. ರಾಮ ಮಂದಿರ ಕಟ್ಟೋದ್ರಿಂದ ಯಾರಿಗೆ ಲಾಭ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕು. ಉದ್ಯೋಗ ಸಿಗುತ್ತಾ ಅಥವಾ ವಿದ್ಯೆ ಸಿಗುತ್ತಾ, ಏನ್ ಸಿಗುತ್ತೆ ರಾಮ ಮಂದಿರ ಕಟ್ಟೋದ್ರಿಂದ? ಯಾರಿಗಾಗಿ ರಾಮ ಮಂದಿರ? ಈ ರಾಮ ಮಂದಿರದ ಹಿಂದೆ ಯಾರ ಸಂಚಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇದೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನು ಸ್ಮೃತಿಯನ್ನ ಸುಟ್ಟಾಕಿದ್ರು. ಇದೆಲ್ಲರಿಗೂ ಗೊತ್ತಿರುವಂತ ವಿಚಾರ ಇಲ್ಲ, ಅನೇಕ ವಿದ್ಯಾವಂತರಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಸುಟ್ಟಾಕಿದ್ರು. ಗಂಗೂಬಾಯಿ ಸಾವಂತ್ ಅನ್ನುವಂತ ಒಬ್ಬ ಹೆಣ್ಣು ಮಗಳ ಕೈಯಿಂದ ಒಂದು ಟರಾವನ್ನ ಪಾಸ್ ಮಾಡುವ ಮೂಲಕ ಆ ಒಂದು ಮನುಸ್ಮೃತಿಯ ದಹನವನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಅದಕ್ಕೆ ಬೆಂಕಿ ಕೊಟ್ಟಂತವರು ಸಹಸ್ರಬುದ್ಧೆ ಅನ್ನುವಂಥ ಒಂದು ಬ್ರಾಹ್ಮಣ ಸಮುದಾಯದ ಬಾಬಾ ಸಾಹೇಬರವರ ಜೊತೆಗಿದ್ದಂಥವರು. ಯಾಕೆ ಬಾಬಾ ಸಾಹೇಬರು ಮನುಸ್ಮೃತಿಯನ್ನ ಸುಟ್ಟಾಕಿದ್ರು? ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ಮನುಸ್ಮೃತಿ ಯಾರಿಗಿದು ನಮ್ಗೆಲ್ಲ ಗೊತ್ತಿದೆ. ಇಡೀ ವಿಶ್ವಕ್ಕೆ ಬೆಳಕನ್ನ ನೀಡಿದಂಥ ತಥಾಗತ ಭಗವಾನ್ ಬುದ್ಧರ ಧಮ್ಮವನ್ನ, ಮಾನವೀಕರಣಗೊಂಡ ಧಮ್ಮವನ್ನ ಇಡೀ ಜಗತ್ತಿಗೆ ಪಸರಿಸಿದಂಥವರು ಅಶೋಕ ಮಹಾರಾಜ. ಮೌರ್ಯ ವಂಶಸ್ಥರ ನಂತರ ಎಲ್ಲಿ ತನಕ ಈ ಬ್ರಾಹ್ಮಣವಾದಿಗಳು ಸಂಪೂರ್ಣವಾಗಿ ತಮ್ಮ ಅಧಿಕಾರವನ್ನ ಕಳ್ಕೊಂಡ್ರು. ಬೌದ್ಧ ಧರ್ಮ ಉಜ್ವಲವಾಗಿ ಸಾವಿರದ ಇನ್ನೂರು ಮುನ್ನೂರು ವರ್ಷಗಳ ಕಾಲ ಈ ದೇಶವನ್ನ ಅದು ಪ್ರಭುತ್ವವನ್ನಾಗಿ ಹೊಂದಿತ್ತು. ಅಲ್ಲಿ ಈ ಬ್ರಾಹ್ಮಣ್ಯ ಅವರ ಹಕ್ಕು ಮತ್ತು ಅಧಿಕಾರಿಗಳಿಗೆ ಬೆಲೆ ಇಲ್ದಿರಾಗಿತ್ತು. ಆ ಕಾರಣಕ್ಕಾಗಿ ಅವರು ಸಮಯವನ್ನ ಕಾಯ್ತಾ ಇದ್ದಿದ್ದು. ಯಾವಾಗ ಮೌರ್ಯ ವಂಶದ ಕೊನೆ ದೊರೆ ಬೃಹದ್ರಥ ಮೌರ್ಯನನ್ನ ಮೋಸದಿಂದ ಕೊಂದಂತ ಒಬ್ಬ ಶೃಂಗ ಬ್ರಾಹ್ಮಣ, ಅವನು ನಮ್ಮ ಈ ಬೃಹದ್ರಥ ಮೌರ್ಯನ ನಂತರ ಈ ಶುಂಗ ಬ್ರಾಹ್ಮಣ ಬಂದು ಅವನು ಸಂಪೂರ್ಣವಾಗಿ ಈ ಒಂದು ಮನುಸ್ಮೃತಿಯನ್ನ ಜಾರಿಗೆ ತರುವ ಪ್ರಯತ್ನವನ್ನ ಮಾಡ್ದ ಅನ್ನೋದನ್ನ ನಾವು ಇಲ್ಲಿ ಗಮನಿಸ್ಬೇಕು. ಸೊ ಆವತ್ತಿನಿಂದ ಎಲ್ಲಿ ತನಕ ಈ ದೇಶದಲ್ಲಿದ್ದಂಥ ಒಂದು ಸಮಾನ ಸಮಾನತೆ ಆಶಯಗಳು ಆವತ್ತು ಸಂಪೂರ್ಣವಾಗಿ ಅದು ವಿನಾಶದ ಕಡೆಗೆ ಹೋಯಿತು. ಮತ್ತೆ ಬ್ರಾಹ್ಮಣ್ಯ ಅದು ಈ ರೀತಿಯ ವಂಚನೆಗಳನ್ನ, ಸಂಚುಗಳನ್ನ ಮಾಡ್ತಾ ಮಾಡ್ತಾ ಈ ದೇಶವನ್ನ ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ತಂತು. ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿರಲಿ, ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಬ್ರಾಹ್ಮಣ ಮಹಾಸಭಾ ಹುಟ್ಟಿತು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಯಾವ ಬ್ರಾಹ್ಮಣ ಮಹಾಸಭಾ ಅನ್ನೋದನ್ನ ಹಿಂದೂ ಮಹಾಸಭಾ ಅಂತ ಮಾಡಿಕೊಂಡ್ರು. ಯಾವ ಹಿಂದೂ ಮಹಾಸಭೆಯನ್ನ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆರ್ ಎಸ್ ಎಸ್ ಅಂತ ಹೇಳಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳಿ, ಈ ಆರ್ ಎಸ್ ಎಸ್ ಏನ್ ಹೇಳ್ತು? ಸಾವಿರದ ಒಂಬೈನೂರ ಐವತ್ತರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನ ದೇಶಕ್ಕೆ ಅರ್ಪಿಸಿದ ಸಂದರ್ಭದಲ್ಲಿ ಇದೇ ಆರ್ ಎಸ್ ಎಸ್ ಮುಖ್ಯಸ್ಥರು ಹೇಳ್ತಾರೆ, ಈ ಸಂವಿಧಾನಕ್ಕೂ ನಮಗೂ ಸಂಬಂಧ ಇಲ್ಲ, ಈ ಸಂವಿಧಾನವನ್ನ ನಾವು ಸ್ವೀಕರಿಸೋದಿಲ್ಲ ಅನ್ನುವಂಥ ಮಾತನ್ನ ಇದೇ ಆರ್ ಎಸ್ ಎಸ್ ಅವರು ಹೇಳಿದ್ರು. ಈ ಆರ್ ಎಸ್ ಎಸ್ ನ ವಿಚಾರಧಾರೆಗಳನ್ನ ಹೊಂದಿರುವಂಥದ್ದೇ ಈ ಬಿಜೆಪಿ ಮತ್ತು ಈ ಕೋಮುವಾದಿಗಳು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇಂಥ ಸಂವಿಧಾನ ವಿರೋಧಿಗಳನ್ನ ನಾವು ಬ ಅಂಬೇಡ್ಕರ್ ವಾದಿಗಳು ಅಥವಾ ಬುದ್ಧನ ಅನುಯಾಯಿಗಳು ಇವರನ್ನ ಪಾರ್ಲಿಮೆಂಟ್ಗೆ ಕಳಿಸೋದಕ್ಕೆ ಸಾಧ್ಯ ಆಗುತ್ತಾ? ಸೊ ಇದರ ಬಗ್ಗೆ ನಾವು ತುಂಬ ಗಂಭೀರವಾಗಿ ಆಲೋಚನೆಯನ್ನ ಮಾಡಬೇಕು ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಹಾಗಾಗಿ ಇವತ್ತು ಎಲ್ಲಿ ಹಸಿವು ಇದೆ, ಎಲ್ಲಿ ಬಡತನ ಇದೆ, ಎಲ್ಲಿ ನಿರುದ್ಯೋಗ ಇದೆ, ಎಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಅದರ ಬಗ್ಗೆ ಪ್ರಶ್ನೆ ಮಾಡಕ್ ಹೋದ್ರೆ ಅವ್ರು ಹೇಳ್ತಾರೆ, ಅಲ್ಲಿ ಪಾಕಿಸ್ತಾನ ಇದೆ ನೋಡಿ, ಇಲ್ಲಿ ದೇವಸ್ಥಾನ ಇದೆ ನೋಡಿ ಅಂತಾರೆ. ದೇಶದ ಜನರ ಸಮಸ್ಯೆಗಳ ಬಗ್ಗೆ ಅವರು ಇವತ್ತು ಚಿಂತೆ ಮಾಡ್ತಾ ಇಲ್ಲ. ಅವರು ಚಿಂತೆ ಮಾಡ್ತಾ ಇರುವಂಥದ್ದು ಕೇವಲ ರಾಮ ಮಂದಿರ. ರಾಮ ಮಂದಿರ ಕಟ್ಟೋದ್ರಿಂದ ಯಾರಿಗೆ ಲಾಭ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕು. ಉದ್ಯೋಗ ಸಿಗುತ್ತಾ ಅಥವಾ ವಿದ್ಯೆ ಸಿಗುತ್ತಾ? ಏನ್ ಸಿಗುತ್ತೆ ರಾಮ ಮಂದಿರ ಕಟ್ಟೋದ್ರಿಂದ? ಯಾರಿಗಾಗಿ ರಾಮ ಮಂದಿರ? ಈ ರಾಮ ಮಂದಿರದ ಹಿಂದೆ ಯಾರ ಸಂಚಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಬಾಬಾ ಸಾಹೇಬರು ಬರೀತಾರೆ ರಿಡಲ್ಸ್ ಇನ್ ಹಿಂದೂಯಿಸಮ್ ಅಲ್ಲಿ, ಈ ರಾಮ ಮತ್ತು ಕೃಷ್ಣರು ಎಂತ ಅಯೋಗ್ಯರು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀತಾರೆ.
ಇದೇ ಮುಂಬೈಯಲ್ಲಿ ಬಾಬಾ ಸಾಹೇಬರು ಈ ಕೃತಿಯನ್ನ ನಿಷೇಧಿಸಬೇಕು ಅಂತ ಹೇಳಿ ಆ ಸಂದರ್ಭದಲ್ಲಿ ಶಿವಸೇನೆಯವರು ಅದರ ವಿರುದ್ಧ ಒಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಬಾಬಾ ಸಾಹೇಬರು ಬರೆದಿರುವಂತ ಈ ರಿಡಲ್ಸ್ ಇನ್ ಹಿಂದೂಯಿಸಮ್ ಏನಿದೆ, ಹಿಂದೂ ಧರ್ಮದ ಒಗಟುಗಳು, ಇದನ್ನು ಯಾವುದೇ ಕಾರಣಕ್ಕೂ ಪಬ್ಲಿಷ್ ಮಾಡಬಾರ್ದು ಅಂತ ಹೇಳಿ ಆವತ್ತು ಶಿವಸೇನಾದವರು ಬಹುದೊಡ್ಡ ಹೋರಾಟವನ್ನ ಮಾಡಿದಾಗ ಅಲ್ಲಿದ್ದಂಥ ದಲಿತ ಚಳವಳಿಗಳು, ಅಲ್ಲಿದ್ದಂಥ ನಮ್ಮ ಅನೇಕ ಹೋರಾಟಗಾರರು ಹೇಳ್ತಾರೆ, ಒಂದು ವೇಳೆ ಏನಾದರೂ ನೀವು ಬಾಬಾ ಸಾಹೇಬರು ಬರೆದಿರುವಂಥ ರಿಡಲ್ಸ್ ಇನ್ ಹಿಂದೂಯಿಸಮ್ನಲ್ಲಿ ಒಂದು ಕಾಮ ಮತ್ತು ಫುಲ್ ಸ್ಟಾಪ್ ಅನ್ನ ಹತ್ತೋದಕ್ಕೆ ಬಿಡೋದಿಲ್ಲ ನಾವು ಅನ್ನುವಂಥ ಎಚ್ಚರಿಕೆಯನ್ನ ಕೊಡ್ತಾರೆ. ಸುಮಾರು ಹತ್ತು ಲಕ್ಷ ಜನ ಅವತ್ತು ಬಾಂಬೆನಲ್ಲಿ ಸೇರ್ತಾರೆ. ಆದ್ರೆ ರಾಮನನ್ನ ಯಾಕೆ ಇವತ್ತು ಇವರು ಮುಂದೆ ತರ್ತಾರೆ? ಮಂಡಲ್ ಕಮಿಷನ್ ತಂದಾಗ ರಾಮ ಮಂದಿರ ತಂದ್ರು. ಪ್ರತಿ ಹಂತದಲ್ಲೂ ರಾಮನನ್ನ ಇವರು ಶ್ರೇಷ್ಠ ರಾಮ, ರಾಮನನ್ನೇ ಮುಂದೆ ಮಾಡ್ಕೊಂಡು ಬರ್ತಾರೆ. ಆದ್ರೆ ಯಾರು ಈ ರಾಮ? ಈ ಪ್ರಶ್ನೆಯನ್ನ ನಾವು ಕೇಳಬೇಕಾಗತ್ತೆ. ಯಾವ ರಾಮ ತನ್ನ ಅಧಿಕಾರದಲ್ಲಿ ಒಬ್ಬ ಶೂದ್ರ ತಪಸ್ವಿಯಾದಂಥ ಯಾವ ಶಂಭೂಕನನ್ನ ಬ್ರಾಹ್ಮಣರ ಮಾತು ಕೇಳ್ಕೊಂಡು ಹೋಗು, ಅವನ ಕತ್ತನ್ನ ಶಿರಸ್ಸನ್ನ ಕತ್ತರಿಸ್ತಾನೆ ಅಂತ ಒಬ್ಬ ರಾಮ ಇವತ್ತು ಬಿಜೆಪಿಯವರಿಗೆ, ಆರ್ ಎಸ್ ಎಸ್ ಅವರಿಗೆ ಮುಖ್ಯ ಆಗ್ತಾ ಇದ್ದಾನೆ. ಆದ್ರೆ ನಾವು ಯಾಕೆ ರಾಮನನ್ನ ಪೂಜೆ ಮಾಡಬೇಕು? ನಮಗೂ ರಾಮನಿಗೂ ಏನ್ ಸಂಬಂಧ ಇದೆ? ಇದನ್ನ ನಾವು ಇವತ್ತು ತೀರ್ಮಾನ ಮಾಡಬೇಕು. ಸೊ ಯಾಕೆ ಅಂದ್ರೆ ಮನುಸ್ಮೃತಿ ಇರೋ ಕಡೆ ಸಂವಿಧಾನ ಇರೋದಿಲ್ಲ, ಸಂವಿಧಾನ ಇರೋ ಕಡೆ ಮನುಸ್ಮೃತಿ ಇರೋದಿಲ್ಲ. ಸೊ ಹಾಗಾಗಿ ಅವರು ಮನುಸ್ಮೃತಿಯನ್ನ ಮತ್ತೊಮ್ಮೆ ಈ ದೇಶದಲ್ಲಿ ತರುವ ಎಲ್ಲ ಪ್ರಯತ್ನಗಳನ್ನ ಈ ಕೋಮುವಾದಿ ಸರ್ಕಾರಗಳು ಮಾಡ್ತಾ ಇದ್ದಾವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.